ಹಲೋ ನಮಸ್ತೆ, ಇಂದು ಮನೆ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುನೀತಾ. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿದ್ರೆ ವಿಡಿಯೋ ನೋಡಿಬಿಟ್ಟು ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಹೊಸತಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ನನ್ನ ಚಾನಲ್ನ ನೋಡ್ತಾ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ನೀವು ಈ ಕೂಡಲೇ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಅದರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ಲೈಕಾನ್ ಇದೆ, ಅದನ್ನು ನೀವು ಒಂದು ಕ್ಲಿಕ್ ಮಾಡೋ ಮುಖಾಂತರ ಆಲ್ ಅಂತ ಕೊಡೋದನ್ನು ದಯವಿಟ್ಟು ಮರಿಬೇಡಿ. ಈ ಕೂಡಲೇ ಒಂದು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಚಿಕನ್ ಸಾಂಬಾರು, ಆದರೆ ಚಿಕನ್ ಸಾಂಬಾರಲ್ಲಿ ಚಿಕನ್ ಇಲ್ಲ, ವಿಡಿಯೋನ ನೋಡಿ ಗೊತ್ತಾಗ್ತದೆ. ಅದ್ರ ಜೊತೆಗೆ ಚಿಕನ್ ಅಂತ ಬಂದಾಗ ಈ ಬಾಯ್ಲರ್ ಚಿಕನ್ ಅಂತ ಬಂದಾಗ ಈ ಬಾಯ್ಲರ್ ಚಿಕನ್ ಎಷ್ಟು ಹೆಲ್ತಿಗೆ ಪ್ರಾಬ್ಲಮ್ ಕೊಡ್ತವೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದರೂ ಕೂಡ ಬಾಯ್ಲರ್ ಚಿಕನ್ನೇ ಇಷ್ಟಪಡ್ತೇವೆ. ಆದಿತ್ಯವಾರ ಅಂತೂ ಬಂತಂದರೆ ನಮಗೆ ಸಂಡೇ ಬಾಯ್ಲರ್ ಚಿಕನ್ನೇ ಅಂತ ಹೇಳ್ಬೋದು. ಆದರೂ ಕೆಲವೊಂದು ಮನೆಯಲ್ಲಿ ಒಂದು ಸಂಡೇ ಚಿಕನ್ ಒಂದಿಷ್ಟು ತಂದಿಟ್ಟರೆ ಅದನ್ನು ವಾರ ತನಕ ಮಾಡ್ತಾರೆ, ಕಬಾಬ್ ಆಗಿರ್ಬೋದು, ಒಂದೊಂದು ರೀತಿ ಐಟಮನ್ನು ಮಾಡ್ತಾರೆ. ಅದೇ ನಾವು ಬಾಯ್ಲರ್ ಚಿಕನ್ ಏನು ಅನ್ನೋದು ಗೊತ್ತಿದೆ, ಅದರದ್ದು ಎಷ್ಟು ಎಫೆಕ್ಟ್ ಇದೆ ಅಂತಲೂ ಗೊತ್ತಿದೆ. ಒಂದು ವೇಳೆ ಮನೆಯಲ್ಲಿ ಮಾಡೋದಕ್ಕಾಗಿಲ್ಲ ಅಂದರೆ ಈ ಬರ್ತ್ಡೇ ಆಗಿರ್ಬೋದು, ಮನೆ ನಾವು ಒಂದು ಇಷ್ಟು ವರ್ಷದಿಂದ ಬಾಯ್ಲರ್ ಚಿಕನ್ ನಮ್ಮ ಬಾಡಿಗೆ ಎಷ್ಟು ಹೋಗಿರ್ಬೋದು, ಅದು ಮುಂದಿನ ದಿನಗಳಲ್ಲಿ ಏನು ಎಫೆಕ್ಟ್ ಕೊಡ್ಬೋದು ಅಂತ ನಮ್ಗೆ ಅಷ್ಟು ಗೊತ್ತಾಗೋದಿಲ್ಲ. ನಮಗೆ ಬೇಡ ಅಂತ ಮನಸ್ಸಲ್ಲಿ ಎನಿಸಿದ್ರು ಕೂಡ ಅದರ ರುಚಿ ಎಳೀತಾವಲ್ವ. ಹಾಗಾಗಿ ನಾವು ಈ ಬಾಯ್ಲರ್ ಚಿಕನ್ ಮಾಡೋ ಮೊದಲು ಈ ಸಿಗಡಿಯಿಂದ ಚಿಕನ್ ತಿಂದಷ್ಟೇ ರುಚಿಯಾಗಿ ಬರುವಂಥದ್ದು ನಾವು ಹೇಗೆ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬನ್ನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ನಾನು ಬೇಗನೆ ಇವತ್ತು ಬಾಗಿಲಿಗೆ ಕಸ ಗುಡಿಸಿ ನೀರಾಕಿ ತೊಳೆದು ಪುಟ್ಟದಾಗಿ ಒಂದು ರಂಗೋಲಿ ಹಾಕ್ಬಿಟ್ಟು ಅಡುಗೆ ಮನೆಯಲ್ಲಿ ಕೆಲಸ. ಏಕೆಂದರೆ ನಮ್ಮ ಮನೆಯಲ್ಲಿ ಕೂಡ ಮಕ್ಕಳು ಬಾಯಿ ಬಿಟ್ಟರೆ ಸಾಕು, ಅಮ್ಮ ಚಿಕನ್ ಸಾಂಬಾರು ಮಾಡಿ, ಚಿಕನ್ ಸಾಂಬಾರು ಮಾಡಿ ಅಂತ ಹೇಳ್ತಾರೆ. ಹಾಗೆ ನಾನು ಇವತ್ತು ಈ ಸಿಗಡಿಯಿಂದ ಮಾಡ್ತಾಯಿದ್ದೆ. ಅದಕ್ಕೆ ನಾನು ಬೇಗನೆ ಅನ್ನಕ್ಕೆ ರೆಡಿ ಮಾಡಿದ್ದೇನೆ. ಅದರ ಜೊತೆಗೆ ಅನ್ನಕ್ಕೆ ರೆಡಿ ಮಾಡಿದ ಮೇಲೆ ನಾನು ಈ ದಾಳಿಂಬೆ ಸಿಪ್ಪೆ ಮತ್ತು ಕಿತ್ತಳೆ ಹಣ್ಣಿನ ಸಿಪ್ಪೆನ ನಾನು ತುಂಬ ದಿನದಿಂದ ಬಿಸಿಲಿಗೆ ಇಡುತ್ತಾ ನಾನು ಕೆಲಸಕ್ಕೆ ಹೋಗ್ತಾ ಇದ್ದೆ. ಅದನ್ನು ಹಾಗೇ ಡ್ರೈ ಆಗ್ತಾಯಿತ್ತು. ಈಗ ಮೋಡ ಇರೋ ಕಾರಣ ಅದನ್ನು ನಾನು ಹುಡಿ ಮಾಡಿಕೊಂಡಿರಲಿಲ್ಲ. ಈ ಕಿತ್ತಳೆ ಹಣ್ಣಿನ ಸಿಪ್ಪೆನ ಹುಡಿ ಮಾಡ್ಕೊಳ್ತೇನೆ, ಪೌಡ್ರ್ ಮಾಡ್ಕೊಳ್ತೇನೆ. ದಾಳಿಂಬೆ ಸಿಪ್ಪೆನ ಹಾಗೆ ನಾನು ಬಾಕ್ಸಲ್ಲಿ ಶೇಖರಿಸಿಟ್ಕೊಳ್ತೇನೆ ಮಳೆಗಾಲಕ್ಕೆ. ಈಗ ನಮ್ಮ ಮೋಡ ಆಗಿರೋ ಕಾರಣ ಇದನ್ನು ನಾವು ಹೊರಗಡೆ ಇಟ್ಟದಾದರೂ ಮಳೆ ಬಂದರೆ ವೇಸ್ಟಾಗಿ ಹೋಗ್ತದೆ, ಹಾಳಾಗಿ ಹೋಗ್ತದೆ. ಇಷ್ಟು ದಿನ ಕಷ್ಟಪಟ್ಟು ಏನು ಶೇಖರಿಸಿಟ್ಕೊಳ್ತಾ ಬರ್ತಾಯಿದ್ದೆ ಬಿಸಿಲಲ್ಲಿ ಒಣಗಿಸಿ, ಅದು ಕೂಡ ಈಗ ನನಗೆ ಇದಾಗ್ತಾ ಹೇಳಿ ನಾನು ಈಗ ಡಬ್ಬದಲ್ಲಿ ಶೇಖರಿಸಿಟ್ಕೊಳ್ತಾ ಇದ್ದೆ. ಈ ದಾಳಿಂಬೆ ಸಿಪ್ಪೆದು ಒಂದಿಷ್ಟು ಟಿಪ್ಸನ್ನು ಈ ವಿಡಿಯೋದಲ್ಲಿ ಹೇಳ್ತೇನೆ. ದಾಳಿಂಬೆ ಸಿಪ್ಪೆ ಇನ್ನು ಮಳೆಗಾಲ ಶುರುವಾಗ್ತದೆ, ಮಕ್ಕಳಿಗೆ ಹೊಟ್ಟೆ ನೋವು ಬರುವಂಥದ್ದು ಅಥವಾ ನೀರಲ್ಲಿ ಓಡಾಡಿ ಏನಾದರೂ ಬ್ಯಾಕ್ಟೀರಿಯಾಗಳು ಇದಾಗಿ ಇರುವಂಥದ್ದು, ಸ್ಕೂಲಲ್ಲಿ ಹೋಗಿ ಮಳೆಗಾಲದಲ್ಲಿ ನೆಂದು ಬರ್ತಾರೆ, ಆ ಥರ ಜ್ವರ ಎಲ್ಲ ಬಂದಾಗ ಈ ದಾಳಿಂಬೆ ಸಿಪ್ಪೆ ತುಂಬಾ ಉಪಯೋಗ ಆಗ್ತದೆ. ನಾವು ಇದನ್ನು ಶೇಖರಿಸಿಟ್ಕೊಂಡಾದರೆ ನೀವು ಅನ್ಬೋದು ಈಗ ಮಳೆಗಾಲ ಈಗ ಇಲ್ಲಿ ಒಣಗಿಸಿಟ್ಕೊಳ್ಳಿಕ್ಕೆ ಆಗ್ತದೆ ಅಂತ ನೀವು ಎನಿಸ್ಕೋಬೋದು. ಆದರೆ ನಾವು ಈಗ ದಾಳಿಂಬೆ ಹಣ್ಣು ತಂದದಾದರೆ ಗ್ಯಾಸ್ ಅಡಿಯಲ್ಲಿ ಕೂಡ ನಾವು ಇಟ್ಕೊಂಡು ಒಣಗಿಸಿಟ್ಕೊಳ್ಬೋದು. ಮನಸ್ಸು ಮಾಡಿದರೆ ಹೇಗೆ ಬೇಕಾದರೂ ನಾವು ಡ್ರೈ ಮಾಡ್ಕೊಳ್ಬೋದು. ಮಳೆಗಾಲದಲ್ಲೂ ಕೂಡ ನಾವು ಒಣಗಿಸಿಟ್ಕೊಳ್ಬೋದು.
ಹಾಗೆಯೇ ಇದನ್ನು ನಾವು ಏನಾದರೂ ಮಕ್ಕಳಿಗೆ ಸಡನ್ನಾಗಿ ಲೂಸ್ ಮೋಷನ್ ಬರ್ತದೆ, ಏನಾದರೂ ಫುಡ್ ತಿಂದದಾಗಿರ್ಬೋದು, ಜ್ವರ ಬಂತಂದರೆ ಏನಾದರೂ ಅದನ್ನು ನಾವು ಕಷಾಯ ಮಾಡಿಕೊಡೋ ಮುಖಾಂತರ ಕೂಡ ಈ ದಾಳಿಂಬೆ ಸಿಪ್ಪೆಯಲ್ಲಿ ತುಂಬ ನಮಗೆ ಔಷಧ ಗುಣ ಇದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಬಾಯಿ ವಾಸನೆ ಇದ್ದರೆ ಅಥವಾ ಬಾಯಲ್ಲಿ ಏನಾದರೂ ಹಲ್ಲು ನೋವು ಇದೆ ಅಂದರೆ ತಕ್ಷಣಕ್ಕೆ ನಾವು ಅದನ್ನು ನೀರಲ್ಲಿ ಕುದಿಸ್ಬಿಟ್ಟು ಬಾಯಿ ಮುಕ್ಕಳಿಸೋದ್ರಿಂದ ಆಗಿರ್ಬೋದು, ಹೊಟ್ಟೆ ನೋವು ಬಂದಿದೆ ಅನ್ನೋದಾದರೆ ಅದನ್ನು ಒಂದು ಗ್ಲಾಸ್ ಕುದಿಸಿ, ಇದರಲ್ಲಿ ಹಿಂದಿನ ವಿಡಿಯೋ ನಾನು ಕೂಡ ಮಾಡಿದ್ದೇನೆ, ಇದನ್ನು ಕೂಡ ನೋಡ್ಬೋದು ನೀವು. ಈ ದಾಳಿಂಬೆ ಸಿಪ್ಪೆ ಅಷ್ಟೊಂದು ಉಪಯೋಗ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಕಿತ್ತಳೆ ಹಣ್ಣಿನ ಸಿಪ್ಪೆ ನಿಮಗೆ ಗೊತ್ತೇ ಇದೆ, ಕಿತ್ತಳೆ ಹಣ್ಣು ಎಷ್ಟು ಉಪಯೋಗ ಅನ್ನುವಂಥದ್ದು. ಇದನ್ನು ಕೂಡ ನಾನು ಪೌಡ್ರ್ ಮಾಡಿ ಇಟ್ಕೊಳ್ಬೇಕಾದದ್ದು. ಆದರೆ ನನಗೆ ಮಿಕ್ಸಿ ಜಾರ್ ನನಗೆ ಹಾಳಾಗಿರೋದ್ರಿಂದ ಅದನ್ನು ಹಾಗೆ ಇಟ್ಕೊಳ್ತಾ ಇದ್ದೇನೆ. ಅದ್ರ ಜೊತೆಲಿ ನನಗೆ ಬೆಳಿಗ್ಗೆ ಹೋಗಿ ಒಮ್ಮೊಮ್ಮೆ ಸಂಜೆ ಬರ್ತಾನೆ ಕೆಲಸ ಮುಗಿಸಿ, ಹಾಗೆ ನನಗೆ ಲೇಟ್ ಆಗೋ ಕಾರಣ ಅದನ್ನು ಹಾಗೆ ಇದೆ ಅಂತ ಹೇಳೋದು. ನನಗೆ ಬೇಕಾದಾಗ ಇದನ್ನು ಹೇರ್ ಫಾಲ್ಸ್ ಆಗುವವರು ಕೂಡ ಬಳಸ್ಕೊಳ್ಬೋದು. ಅದು ಕೂಡ ಮುಖಕ್ಕೆ ಫೇಸ್ ಪ್ಯಾಕ್ ಇದನ್ನು ಕಿತ್ತಳೆ ಹಣ್ಣಿನ ಸಿಪ್ಪೆನ ಹಾಕೊಳ್ತಾರೆ. ಅದನ್ನು ಪೌಡ್ರ್ ಮಾಡಿಬಿಟ್ಟು ಹಾಲಿನ ಕೆನೆಯೋ ಮೊಸರು ಅಥವಾ ಲಿಂಬು ಜೊತೆಗೆ ಬೆರೆಸಿ ಫೇಸ್ ಪ್ಯಾಕ್ ಮಾಡೋದ್ರಿಂದ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದನ್ನು ನೀವು ಕೂಡ ಉಪಯೋಗಿಸಿ ನಿಮ್ಮ ಮನೇಲಿ ತಂದರೆ ಗ್ಯಾಸ್ ಅಡಿಯಲ್ಲಿ ಇನ್ನು ಶೇಖರಿಸಿ ಇಟ್ಕೊಳ್ಬೋದು ಅನ್ನೋದು ಈ ಟಿಪ್ಸ್ ಕೂಡ ನಿಮಗೆ ಯೂಸ್ ಆಗಿರ್ಬೋದು ಅಂತ ನಾನು ಹೇಳಿದ್ದೆ. ಅಂದರೆ ಅದನ್ನು ನಾನು ಬಾಕ್ಸಿಗೆ ಹಾಕೋ ಸಂದರ್ಭಕ್ಕೋಸ್ಕರ ಇದೊಂದು ಯೂಸ್ ಎಡಿಟ್ ಮಾಡಿದ್ದಷ್ಟೇ. ಹಾಗೆಯೇ ಈ ಸಿಗಡಿ ಸಾಂಬಾರಿಗೆ ನಾನಿಲ್ಲಿ ಸೊಪ್ಪುಗಳನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆಗೆ ಪುದೀನ ಸೊಪ್ಪು ಇದೆ. ಇಲ್ಲಿ ನನಗೆ ನಾನು ಹಿಂದಿನ ದಿನ ಬರುವಾಗ ಕೆಲಸ ಮುಗಿಸಿ ಬರುವಾಗ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಈ ಏನು ಹೇಳ್ತಾರೆ ಪುದೀನ, ನನಗೆ ಇದೊಂದು ಪುದೀನ ಮತ್ತು ಪಾಲಕ್ ಸೊಪ್ಪು ಕನ್ಫ್ಯೂಸ್ ಆಗುವಂಥ ಹಾಗೆ ಸ್ವಲ್ಪ ಡಿಲೇ ಮಾಡಿದ್ದು ಹೇಳಲಿಕ್ಕೆ. ಇದು ಪುದೀನ ಸೊಪ್ಪು ನನಗೆ ಸಿಗುವಾಗ 10 ರುಪೀಸಿಗೆ ಸರಿಯಾಗಿ ಸಿಕ್ಕಿತು. ಆದರೆ ಇದು ಕೊತ್ತಂಬರಿ ಸೊಪ್ಪು ಏನಿದೆ ಅಲ್ಲ, ಅದು ನನಗೆ ತೆಗೆಯುವಾಗ ಈ ಸರಿ ನಾನು 10 ರೂಪಾಯಿ ತೆಗೆಯುವಾಗ ಹೋಲ್ಸೇಲ್ ಅಂಗಡಿಯಲ್ಲಿ ನನಗೆ ಸ್ವಲ್ಪ ಕಡಿಮೆ ಸಿಕ್ಕಿತು ಅಂತಲೇ ಹೇಳ್ಬೋದು. ಇನ್ನು ಮತ್ತೆ ಎನಿಸಿತು, ಇನ್ನು ಮಳೆಗಾಲ ಆಗುವ ಕಾರಣ ಇನ್ನು ಸ್ವಲ್ಪ ಕಡಿಮೆ ಆಗ್ಬೋದು, ಸೊಪ್ಪಿಗೆಲ್ಲ ನಮಗೆ ದುಡ್ಡು ಕೊಟ್ಟಿದ್ರು ಕೂಡ ನಮಗೆ ಸೊಪ್ಪುಗಳಿನ್ನು ಸಿಗಲಿಕ್ಕಿಲ್ಲ. ಹಾಗೆ ನಾನು ಆದಷ್ಟು ತಂದದ್ದು ಮನೆಯಲ್ಲಿ ಇದ್ದ ಸೊಪ್ಪನ್ನು ಕೂಡ ನಾನು ಬಳಸ್ಕೊಳ್ತಾ ಇದ್ದೇನೆ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ದೊಡ್ಡದು ಈರುಳ್ಳಿ, ಅದ್ರ ಜೊತೆಗೆ ಇನ್ನೊಂದು ಮೀಡಿಯಮ್ ಸೈಜ್ ಈರುಳ್ಳಿನ ತೆಗೆದುಕೊಂಡಿದ್ದೇನೆ, 2 ಈರುಳ್ಳಿನ ತೆಗೆದುಕೊಂಡಿದ್ದೇನೆ. ಹಾಗೆಯೇ ಇಲ್ಲಿ ನಾನು ಮೆಣಸು ಕೂಡ ತೆಗೆದುಕೊಳ್ತಿದ್ದೇನೆ, ಕಾಯಿ ಮೆಣಸು. ಕಾಯಿ ಮೆಣಸು ನನಗೆ ಒಂದು 3-4 ದಿನ ಹಿಂದಿನ ತಂದದ ಮೆಣಸನ್ನು ಯೂಸ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ಇನ್ನೊಂದೆರಡು ದಿನ ಹೋದರೆ ಅದು ಹಾಳಾಗ್ತದೆ. ಹಾಳಾಗುವ ಬದಲು ಸ್ವಲ್ಪ ಕಲರ್ ಬಂದ ಮೆಣಸನ್ನೇ ಕೂಡ ಆಯ್ಕೆ ಮಾಡಿಕೊಂಡು ನಾನಿಲ್ಲಿ ಬಳಸ್ಕೊಳ್ತಾ ಇದ್ದೇನೆ. ಯಾವಾಗಲೂ ಮಕ್ಕಳು ಹೇಳೋದು ಎಷ್ಟು ದಿವಸದಿಂದ ಹೇಳ್ತಾ ಇದ್ದಾರೆ ಹೇಳಿದರೆ ಚಿಕನ್ ಸಾಂಬಾರು, ಚಿಕನ್ ಸಾಂಬಾರು. ಈ ಸಿಗಡಿ ತಂದ ದಿನ ನೀವು ಚಿಕನ್ ಸಾಂಬಾರಾಗಿ ನೀವು ಮಾಡ್ಬೋದು. ಇಲ್ಲ ಚಿಕನ್ ಸಾಂಬಾರು ಮಕ್ಕಳು ಕೇಳಿದಾಗ ಸಿಗಡಿನೇ ತಂದು ನೀವು ಚಿಕನ್ ಸಾಂಬಾರು ರುಚಿಯಲ್ಲಿ ನೀವು ಮಾಡಿಕೊಡ್ಬೋದು. ನಮಗೆ ಗೊತ್ತಿದೆ ಚಿಕನ್ ಯಾವತ್ತಾದರೂ ಒಮ್ಮೆ ಮಾಡಿ, ಅದು ಕೂಡ ನಮಗೆ ನಾಟಿ ಕೋಳಿ ಈ ಥರದ್ದೆಲ್ಲ ಸಿಗ್ತದೆ. ಅಂದರೆ ಒಮ್ಮೆ ತಿಂಗಳಿಗೆ ಒಮ್ಮೆ ಮಾಡೋದಾದರೂ ಪರವಾಗಿಲ್ಲ, ಒಂದು 300 ರೂಪಾಯಿ ಖರ್ಚಾದರೂ ಎಕ್ಸ್ಟ್ರಾ ಖರ್ಚಾದರೂ ಪರವಾಗಿಲ್ಲ, ನಾವು ನಾಟಿ ಕೋಳಿ ತಂದು ಮಾಡೋದ್ರಿಂದ ನಮಗೆ ಆರೋಗ್ಯನ ಕಾಪಾಡ್ಕೊಳ್ಬೋದು ಅಂತಲೇ ಹೇಳ್ತೇನೆ. ಅದು ಬಾಯ್ಲರ್ ಅದರ ಚಿಕನ್ ಅಂಗಡಿಯಲ್ಲಿ ಹೋದರೆ ಅದರದ್ದೊಂದು ಬೇಡವೇ ಬೇಡ ಅಂತ ಅದಕ್ಕೆ ಹಾಕೋ ಫುಡ್ಡೆಲ್ಲ ನೋಡಿದರೆ ನಾವು ಎಷ್ಟು ಗೊತ್ತಿದ್ದರೂ ಕೂಡ ನಾವು ಅದನ್ನು ತೆಗೆದುಕೊಳ್ತೇವಲ್ಲ ಅದನ್ನು. ಹಾಗೆ ನಾನು ಈ ಥರದ್ದೆಲ್ಲ ಮಾಡೋದಾದರೆ ತುಂಬಾ ಒಳ್ಳೆಯದು ಅಂತ ನನಗೆ ಇಷ್ಟ. ಹಾಗಾಗಿ ನಾನು ಇದನ್ನು ಮಾಡಲಿಕ್ಕೆ ಹೋದೆ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಮಾತ್ರ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಯಾಕೆ ಹೇಳಿದರೆ ಇದು ಪುದೀನ ಏನು ಮಾಡ್ತೇವೆ ನಾವು, ಎಲೆನ ಒಂದೊಂದಾಗಿ ನಾವು ತೆಗೆದುಕೊಂಡು ಬೇರೆ ಮಾಡ್ಕೊಂಡಿರ್ತೇವಲ್ಲ, ಹಾಗಾಗಿ ಅದು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಹಾಗೆ ನಾನು ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಕೂಡ ನಾನು ಕಾಯಿ ಮೆಣಸು ಕೂಡ ನಾನು ಒಂದು 9ರಿಂದ 10 ಕಾಯಿ ಮೆಣಸು ತೆಗೆದುಕೊಂಡಿದ್ದೇನೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಇಲ್ಲಿ ಈರುಳ್ಳಿನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೇನೆ. ಎಲ್ಲ ಒಮ್ಮೆಲೆ ಕಟ್ ಮಾಡಿ ಇಟ್ಕೊಂಡ್ರೆ ನಮಗೆ ಸುಲಭ ಆಗ್ತದೆ ಅಂತ. ಆದರೆ ಕೂಡ ನನಗೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ನಾನು ಇದನ್ನು ಸಿಗಡಿ ಸಾಂಬಾರನ್ನ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಯಾಕೆ ಹೇಳಿದರೆ ಸಿಗಡಿ ತಂದು ತುಂಬ ದಿನವೇ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನನಗೆ ಮೀನು ಎಲ್ಲ ಒಟ್ಟಿಗೆ ತಂದ ಕಾರಣ ಸ್ವಲ್ಪ ಕಷ್ಟನೇ ಆಯ್ತು ಅಂತಲೇ ಹೇಳ್ಬೋದು. ಈರುಳ್ಳಿ ಕಟ್ ಮಾಡುವಾಗ ನಿಮಗೆ ಕಣ್ಣು ನೋವು ಏನಾದರೂ ಬರ್ತದೆ, ಇದರಲ್ಲಿ ನಮ್ಮದು ಎರಡೆರಡು ಈರುಳ್ಳಿ ಕಟ್ ಮಾಡ್ಬೋದು ಸುಲಭವಾಗಿ. ಅಮ್ಮನ ಮನೆಯಲ್ಲಿ ಆದರೆ ಒಂದು ಚಿಕನ್ ಸಾಂಬಾರು ಮಾಡ್ತಾರೆ ಅನ್ನೋದಿದ್ದರೆ ಅಲ್ಲೆಲ್ಲ ನಮಗೆ ಮನೆಯಲ್ಲಿ ಸಾಕಿದ ಚಿಕನ್ನೇ, ಅಲ್ಲಿ ಅಂದರೆ ನಮ್ಮ ಮನೆಯಲ್ಲಿ ಸಾಕಿದ ಚಿಕನ್ನ ಕಟ್ ಮಾಡೋದಿಲ್ಲ, ಇನ್ನು ಬೇರೆಯವರ ಮನೆಯಿಂದ ತಂದದ್ದು ಹಾಗೆ ಮಾಡ್ತಾರೆ. ಸಾಕಿದ ಕೋಳಿ ಕೆಲವರ ಮನೆಯಲ್ಲಿ ತಿನ್ನೋದಿಲ್ಲ. ಅವ್ರೇನು ಮಾಡ್ತಾರೆ, ಒಂದೊಂದು ಕೆಜಿ ಚಿಕನಿಗೆ ಒಂದು ಅರ್ಧ ಕೆಜಿ ಈರುಳ್ಳಿ, ಒಂದು ಕೆಜಿ ಚಿಕನ್ಗೆ 1 ಕೆಜಿ ಈರುಳ್ಳಿ ಬಳಸಿದ್ದು ಕೂಡ ನನಗೆ ಅಮ್ಮ ನೆನಪಿದೆ ನನಗೆ. ಯಾಕೆಂದರೆ ಸಿಪ್ಪೆ ತೆಗೆಯುವಂಥದ್ದು ನಮ್ಮ ಕೈಯಲ್ಲೇ ಕೊಡ್ತಾಯಿದ್ರು, ಹಾಗಾಗಿ ಅಷ್ಟು ಅವರು ಈರುಳ್ಳಿನ ಬಳಸ್ತಾಯಿದ್ರು. ಇಲ್ಲಿ ನಾನು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ. ಈರುಳ್ಳಿ ಕಟ್ ಮಾಡುವಾಗ ಅದೇ ಹೇಳಿದ್ದು ನಾನು, ಸ್ವಲ್ಪ ನೀರಲ್ಲಿ ಒಂದು 5 ನಿಮಿಷ ನೀರಲ್ಲಿ ಇಟ್ಕೊಂಡು ಇದು ಕಟ್ ಮಾಡಿ, ತುಂಬ ಈರುಳ್ಳಿ ಕಟ್ ಮಾಡುವವರು. ಹಾಗೆ ಇದೊಂದು ಕಟ್ ಮಾಡುವಾಗ ಒಂದು ಟಿಪ್ಸ್ ಹೇಳಿದ್ದು ಅಷ್ಟೇ, ನಿಮಗೆ ಗೊತ್ತಿರ್ಬೋದು ಆಲ್ರೆಡಿ. ಹಾಗೆ ಇಲ್ಲಿ ನಾನು ಇಟ್ಟಿದ್ದು ಇದು ಸಿಗಡಿದು ನಾನು ಇದನ್ನು ತೆಗಿತಾ ಇದ್ದೇನೆ. ಇದು ಸಿಪ್ಪೆ ತೆಗೆಯೋದು ತುಂಬಾ ಸುಲಭ ಅಂತಲೇ ಹೇಳೋದು. ಯಾರಾದರೂ ಹೊಸತಾಗಿ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗಲಿ ಅಂತ ಇದನ್ನು ಕೂಡ ನಾನಿಲ್ಲಿ ಎಡಿಟ್ ಮಾಡಿದ್ದೇನೆ. ಸೊ ಇದರದ್ದು ಏನು ಸಿಗಡಿದೆಲ್ಲ ನಾವು ತಲೆಯನ್ನು ಮೊದಲು ತೆಗೆದಬೇಕು. ತಲೆಯನ್ನು ತೆಗೆದ ನಂತರ ನಾವು ಮಧ್ಯಭಾಗ ಏನಿದೆ ಹೊಟ್ಟೆಯ ಭಾಗ, ಅಲ್ಲಿಂದ ನಮಗೆ ಅದನ್ನು ತೆಗಿಲಿಕ್ಕೆ ಶುರು ಮಾಡಬೇಕು. ಅದರದ್ದು ಕಾಲುಗಳನ್ನೆಲ್ಲ ಫಸ್ಟ್ ತೆಗೆದು ಅದರ ಹೊಟ್ಟೆಯಿಂದ ಶುರು ಮಾಡಬೇಕು. ಅದನ್ನು ಕ್ಯಾಪು ನಮಗೆ ಹಲಸಿನ ಬೇಳೆದು ಹೇಗೆ ತೆಗಿತೇವಲ್ಲ ಸೇಮ್ ಹಾಗೆಯೇ ಇದರದ್ದು ಕೂಡ. ನಂತರ ನಾವು ಆ ಬಾಲ ಸೈಡಿಂದ ಪ್ರೆಸ್ ಮಾಡಿ ತುದಿಯನ್ನು ತೆಗಿಬೇಕು ಅಷ್ಟೇ. ಅದು ನೀಟಾಗಿ ನಾವು ಎಷ್ಟು ಬೇಗ ಮಾಡ್ಬೋದು. ಇಲ್ಲಿ ನಾನು ತೆಗೆದು ರೆಡಿಯಾಗಿದೆ. ಇದು ನೋಡಲಿಕ್ಕೆ ಮಾತ್ರ ತುಂಬ ಅಂತ ಎನಿಸ್ತದೆ, ತೆಗೆದ ಮೇಲೆ ಏನೂ ಕೂಡ ಇಲ್ಲ ಅಂತ ಅನಿಸೋದು. ಈಗ ನಾನೀಗ ಅದರದ್ದು ತೆಗೆದ ನಂತರ ಹಾಗೆ ಹಾಕಲಿಕ್ಕಿಲ್ಲ, ಇದರದ್ದು ಒಂದೆರಡು ನಾನು ತೆಗೆದು ತೋರಿಸ್ತೇನೆ ಬೇಕಾದರೆ. ಇನ್ನು ಯಾರಾದರೂ ಬೇಗನೆ ಆಗಬೇಕು ಅನ್ನುವಂತಿದ್ದರೆ, ಇದು ನಾವು 2-3 ಮೀನು ಈ ಥರದ್ದೆಲ್ಲ ತೆಗೆದಾಗ ನಮಗೆ ಮಾರ್ಕೆಟಲ್ಲಿ ಏನು ಮಾಡ್ತಾರೆ, ತೆಗೆದುಕೊಡೋದಿಲ್ಲ ಕ್ಲೀನ್ ಮಾಡಿ. ಹಾಗೆಯೇ ಇದು ಕ್ಲೀನ್ ಮಾಡಿ ತೆಗೆದದ್ದನ್ನು ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದು ಕೂಡ ಒಳ್ಳೆಯದಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಫ್ರಿಜ್ಜಲ್ಲಿ ಇಡೋದೇ ತುಂಬಾ ಹೆಚ್ಚಿಗೆ ದಿನ ಇಡಲಿಕ್ಕೆ ಹೋಗ್ಬೇಡಿ.
ಹಾಕ್ಬೇಕು ಫ್ರೆಂಡ್ಸ್ ನೀರಲ್ಲಿ ಹಾಕೋ ತಿಂಡಿ
ಇದು ನನಗೆ ಕಂಟಿನ್ಯೂಸ್ ಆಗಿ ನಾನ್ ವೆಜ್ ಆಗಿರೋದ್ರಿಂದ ತುಂಬ ಇರಿಟೇಟ್ ಆಗಿತ್ತು, ನನಗೆ ಮಾಡಲಿಕ್ಕೆ ತುಂಬ ಕಿರಿಕಿರಿ ಆಯಿತು ಅಂತಲೇ ಹೇಳ್ಬೋದು. ಆದರೂ ದಿನ ದಿನ ಅದುವೇನಾಗಿದೆ, ನಮ್ಮಲ್ಲಿ ಒಂದು ನಾನ್ ವೆಜ್ ತುಂಬ ದಿನ ನಾವು ಡೈಲಿ ತೆಗೆದುಕೊಳ್ಳೋದಿಲ್ಲ. ಇಲ್ಲಿ ತಿಂಗಳಿಗೆ ಒಂದು ಸಾರಿ, 15 ದಿನಕ್ಕೆ ಒಂದು ಸಾರಿ ತೆಗೆದುಕೊಳ್ತೇವೆ. ಹಾಗೆಯೇ ನಮಗೆ ನಾನು ಹೇಳಿದ್ದಕ್ಕೆ ಸಂಡೇ ಮಾತ್ರ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮಗೆ ಕೆಲಸಕ್ಕೆ ರಜೆ ಇರೋದ್ರಿಂದ ಅವತ್ತು ಮಾತ್ರ ಮಾಡುವಂಥದ್ದು.
ಹಾಗೆ ನನಗೆ ಕಂಟಿನ್ಯೂಸ್ ಆಗಿ ಹಸ್ಬೆಂಡ್ ಒಮ್ಮೆಲೆ ತಂದ ಕಾರಣ ಇದೊಂದು ಬಾಕಿ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಇದನ್ನು ಮಧ್ಯಭಾಗದಲ್ಲಿ ಇದನ್ನು ತೆಗಿಲೇಬೇಕು ಪ್ರತಿಯೊಬ್ಬರು ಕೂಡ. ಅದು ಹಾಕೋದ್ರಿಂದ ಇದರದ್ದು ಅದೊಂದು ಏನು ಫುಡ್ಡೆಲ್ಲ ತೆಗೆದುಕೊಳ್ತೇವಲ್ಲ, ಅದರದ್ದು ಮೋಷನ್ ಒಂದು ಎಲ್ಲ ಗಲೀಜಿರ್ತವೆ ಅದರಲ್ಲಿ. ಹಾಗಾಗಿ ಅದನ್ನು ನೀವು ಕೆಲವೊಂದು ಸಲ ನೋಡುವಾಗ ನಮಗೆ ಬಿಳಿ ಕಾಣಿಸ್ತೇವೆ, ಅದರಲ್ಲಿ ಇಲ್ಲ ಅಂತ ಅನ್ನಿಸ್ತದೆ, ಆದರೆ ಅದರಲ್ಲಿ ಕೂಡ ಇರ್ತವೆ, ಬಿಳಿ ಲೈನಲ್ಲಿ ಬಂದಿರ್ತವೆ, ನಮಗೆ ಕಪ್ಪಾಗಿ ಕಾಣಿಸೋದಿಲ್ಲ. ಅದನ್ನು ಆದಷ್ಟು ತೆಗೀರಿ ಕ್ಲೀನಾಗಿ ಅಂತ ಹೇಳ್ತಾ ಈಗ ರೆಡಿಯಾಗಿದೆ. ನಾವು ಚಿಕನ್ನ ಹೇಗೆ ನಾವು ರೆಡಿ ಮಾಡ್ಕೊಳ್ತೇವಲ್ಲ, ಇಲ್ಲಿ ಸೇಮ್ ಮೆಥಡಲ್ಲಿ ಮಾಡಿಕೊಳ್ತಾ ಇದ್ದೇನೆ. ನಾನು ಮೊದಲು ಮಾಡುವ ಪ್ರಕಾರ ಅಂತ ಹೇಳಿದರೆ, ನಾನು ಸ್ವಲ್ಪ ಉಪ್ಪು ಹಾಕೊಂಡು ಅಂತಿದ್ದೆ, ಸ್ವಲ್ಪ ಪೆಪ್ಪರ್, ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಪೆಪ್ಪರ್ ತೆಗೆದುಕೊಳ್ಳಿ. ಅದ್ರ ಜೊತೆಗೆ ನಾನು ಹಳದಿ ಮತ್ತು ಚಿಲ್ಲಿ ಪೌಡ್ರ್ ನಾನು ತೆಗೆದುಕೊಂಡಿದ್ದೇನೆ. ಅದನ್ನು ಎಲ್ಲ ಸ್ವಲ್ಪ ಸ್ವಲ್ಪ ಅಂತ ಹಾಕಿಕೊಂಡಿದ್ದೇನೆ. ನಿಮಗೆ ಅರ್ಧ ಸ್ಪೂನ್ ಬೇಕಾ ಅರ್ಧ ಸ್ಪೂನ್ ತೆಗೆದುಕೊಳ್ಳಿ. ಯಾಕೆಂದರೆ ನಾವು ಪೆಪ್ಪರ್ನ ಮತ್ತೆ ಬಳಸ್ಕೊಳ್ತೇವೆ ನಾವು ಕಾಳು ಮೆಣಸನ್ನು. ಹಾಗಾಗಿ ಇಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿಕೊಳ್ಳಿ. ಹಾಗೆ ಈಗ ಮಕ್ಕಳಿರೋ ಕಾರಣ ನಾನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡಿದ್ದೇನೆ. ನಮ್ಮಲ್ಲಿ ದೊಡ್ಡವರೇ ಅನ್ನೋರು ಇದ್ದರೆ ನಾವು ಒಂದೊಂದು ಸ್ಪೂನ್ ಅಂತ ತೆಗೆದುಕೊಳ್ಬೋದು ಕೂಡ. ಹಾಗೆ ನನಗೆ ಇಲ್ಲಿ ಚಿಕನ್ ಮಸಾಲ ಪೌಡ್ರ್ ಬೇಕಾದದ್ದು. ಹಾಗೆ ನಾನು ದೊಡ್ಡವನಲ್ಲಿ ಹಿಡಿದು ನನಗೆ ಚಿಕನ್, ಅವರಿಗೆ ಚಿಕನ್ದು ರುಚಿಯಾಗಿ ಬರಬೇಕಲ್ಲ, ಹಾಗೆ ನಾನು ಚಿಕನ್ ಪೌಡ್ರ್ ಮಸಾಲ ಪೌಡ್ರ್ ಸಿಗ್ತದೆ, ಯಾವುದು ಪ್ಯಾಕೆಟ್ ತರ್ತಾರೋ ಗೊತ್ತಿಲ್ಲ, ಅಂಗಡಿಯಲ್ಲಿ ಸಿಕ್ಕಿದ್ದನ್ನೇ ಈಗ ತರ್ತಾರೆ. ಹಾಗೆ ಅಷ್ಟರಲ್ಲೇ ನಾನಿಲ್ಲಿ ಒಳಗಡೆ ಮತ್ತೆ ಕೆಲಸವನ್ನು ಶುರು ಮಾಡ್ತಾ ಇದ್ದೇನೆ. ನಮ್ಮಲ್ಲಿ ಚಿಕ್ಕವ ಅಷ್ಟೊಂದು ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ, ಹೇಗೆ ಮಾಡಿದರೂ ಕೂಡ ತೆಗೆದುಕೊಳ್ತಾನೆ. ದೊಡ್ಡವನಿಗೆ ಸ್ವಲ್ಪ ಚಿಕನ್ ಇಷ್ಟಪಡ್ತಾನೆ, ಸ್ವಲ್ಪ ನಾನ್ ವೆಜ್ ಇಷ್ಟನೇ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಸೈಡಿಗೆ ಪೀಸ್ ಬೇಕು ಅಷ್ಟೇ. ಇಲ್ಲಿ ನಾನು ತೆಂಗಿನಕಾಯಿ ಕಟ್ ಮಾಡ್ಕೊಂಡಿದ್ದೇನೆ, ಏಕೆಂದರೆ ನನಗೆ ಇದಕ್ಕೆ ತೆಂಗಿನಕಾಯಿ ಹಾಲನ್ನು ಸ್ವಲ್ಪ ಬಳಸ್ಕೊಳ್ತೇನೆ, ಹಾಗಾಗಿ ಇಲ್ಲಿ ಬಳಸ್ಕೊಳ್ತಿದ್ದೆ. ಇನ್ನು ನಾನು ಇಲ್ಲಿ ಪಾತ್ರೆಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಾನು ಒಂದು 2 ಎಲೆಯನ್ನು ತೆಗೆದುಕೊಂಡಿದ್ದೇನೆ. ಅದ್ರ ಜೊತೆಗೆ ಹೂವು ಮತ್ತು 3 ಲವಂಗ. ನಾವು ಚಿಕನ್ ಐಟಮ್ಸ್ಗೆ ಏನೆಲ್ಲ ಗರಂ ಮಸಾಲ ಹಾಕ್ತೇವೆ ಅದನ್ನೇ. ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು ನಾನು ಅದಕ್ಕೆ ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೇನೆಲ್ಲ, ಹಾಗೆ ಇಲ್ಲಿ ನೋಡ್ಬೋದು. ಹಾಗಾಗಿ ನಾನು ಅಲ್ಲಿ ಸ್ವಲ್ಪ ತೆಗೆದುಕೊಂಡು, ಇದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ನಾನು ಒಂದು ಬೆಳ್ಳುಳ್ಳಿ ತೆಗೆದುಕೊಂಡಿದ್ದೇನೆ, ಕಂಪ್ಲೀಟ್ ಬೆಳ್ಳುಳ್ಳಿನ ತೆಗೆದುಕೊಂಡಿದ್ದೇನೆ. ಅದ್ರ ಜೊತೆಗೆ ನಾನೇನು ರೆಡಿ ಮಾಡ್ಕೊಂಡಿದ್ದೇನೆಲ್ಲ ಕಾಯಿ ಮೆಣಸು, ಹಾಗೆಯೇ ನಾನು ಇಲ್ಲಿ ಸೊಪ್ಪುಗಳ ಏನು ರೆಡಿ ಮಾಡ್ಕೊಂಡಿದ್ದೇನಲ್ಲ, ಪುದೀನ ಆ್ಯಂಡ್ ಮತ್ತು ಕೊತ್ತಂಬರಿ ಸೊಪ್ಪು, ಅದನ್ನು ತೆಗೆದು ನಾನಿಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಇಲ್ಲಿ ಫ್ರೈ ಯಾಕೆ ಮಾಡ್ಕೊಳ್ತಾ ಇದ್ದೇನೆ, ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ. ಕೆಲವರು ಅದನ್ನು ಫ್ರೈ ಡೈರೆಕ್ಟಾಗಿ ಕೂಡ ಹಾಕ್ತಾರೆ. ಇಲ್ಲಿ ಲೈಟಾಗಿ ನಾನು ಒಂದೊಂದಾಗಿ ಹಾಕಬೇಕಂತಲ್ಲ, ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಫ್ರೈ ಮಾಡಿದರೆ ಆಯಿತು. ಅದ್ರ ಜೊತೆಗೆ ನಾನು ಸ್ವಲ್ಪ ಗಸಗಸೆನ ಬಳಸ್ಕೊಂಡಿದ್ದೇನೆ ಅಷ್ಟೇ. ಹಾಗೆ ಅಲ್ಲಿ ಫ್ರೈ ಆಗಿದೆ, ಅದನ್ನು ನಾನು ಗಾಳಿಗೆ ಸ್ವಲ್ಪ ತಣ್ಣಗಾಗಲಿಕ್ಕೆ ಇಟ್ಕೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಜೊತೆಗೆ ತೆಂಗಿನಕಾಯಿ ಕೂಡ ತುರಿದಿಟ್ಕೊಂಡಿದ್ದೇನೆ ನಾನು ಹಾಲು ತೆಗಿಲಿಕ್ಕೆ. ಹಾಗೆಯೇ ಇಲ್ಲಿ ಕೂಡ ನಾನೇನು ರೆಡಿ ಮಾಡಿ ಇಟ್ಕೊಂಡಿದ್ದೇನಲ್ಲ, ಇಷ್ಟರಲ್ಲಿ ಇಲ್ಲಿ ರೆಡಿಯಾಗಿದೆ ನೋಡ್ಬೋದು. ಹೀಗೆ ಮಾಡೋದ್ರಿಂದ ಚಿಕನ್ ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ, ಆದರೆ ನಾನು ಮಾಡೋದನ್ನು ನಾನು ಇಲ್ಲಿ ಹೇಳ್ತೇನೆ. ಇಲ್ಲಿ ಎಲ್ಲ ಕೂಡ ಖಾರ ಉಪ್ಪು ಎಲ್ಲ ಕೂಡ ರೆಡಿಯಾಗಿದೆ. ಆಗ ನಾವು ಏನು ಮಾಡುವಾಗ ಅದರೊಂದು ರುಚಿ ಬರ್ತದೆ ಇನ್ನಷ್ಟು ಅಂತಲೇ ಹೇಳ್ಬೋದು. ಇಲ್ಲಿ ನಾನು ರೆಡಿ ಮಾಡ್ತೇನೆ, ನಾನು ಅಂಗಡಿಯಿಂದ ಅವನು ತೆಗೆದುಕೊಂಡು ಬರುವಷ್ಟಿಗೆ ಇಲ್ಲಿ ರೆಡಿ ಆಗ್ತದೆ. ಇಲ್ಲಿ ಸೇಮ್ ನಾನು ಇಲ್ಲಿ 2 ಏಲಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಒಂದು ಪಲಾವ್ ಎಲೆನ ತೆಗೆದುಕೊಂಡಿದ್ದೇನೆ. ಎಲೆನ ತೆಗೆದುಕೊಂಡಂತ ಚಕ್ಕೆ ಏನಿದೆ ಕಟ್ ಮಾಡಿ ಅದ್ರ ಜೊತೆಗೆ ನಾನು ಈರುಳ್ಳಿನ ಬಳಸ್ಕೊಂಡಿದ್ದೇನೆ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಬೇಗನೆ ನಮಗೆ ಫ್ರೈ ಆಗಬೇಕು ಅನ್ನುವಂಥದ್ದಿದ್ದರೆ ನಾವು ಸ್ವಲ್ಪ ಕಲ್ಲುಪ್ಪನ್ನು ಆ್ಯಡ್ ಮಾಡಿ ನಾವು ಮಾಡ್ಕೊಳ್ಬೋದು. ಅದರ ಜೊತೆಗೆ ನಾನು ಹಳದಿನ ಕೂಡ ಬಳಸ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದು ಬೇಗನೆ ಆಗುವಂಥ, ಅದರದ್ದೊಂದು ಸಿಪ್ಪೆ ಒಂದು ತೆಗೆಯೋದೊಂದು ಸ್ವಲ್ಪ ಕಷ್ಟ ಅಷ್ಟು ಬಿಟ್ಟರೆ ಇನ್ನೆಲ್ಲ ಬೇಗನೆ ಆಗ್ತದೆ ಅಂತಲೇ ಹೇಳ್ಬೋದು. ನಮಗೆ ಚಿಕನ್ಗಿಂತ ಇದು ಬೇಗನೆ ಆಗ್ತದೆ ಅಂತಲೇ ಹೇಳ್ಬೋದು. ರೆಡಿಯಾಗಿ ಎಲ್ಲ ಇದ್ದರೆ ಆಗ್ತದಂದರೆ ಇಲ್ಲಿ ನೋಡ್ಬೋದು, ನಾನೀಗ ಇದನ್ನು ಮಾಡಿಬಿಟ್ಟು ನಾನು ಕೆಲಸಕ್ಕೆ ಹೋಗುವಂಥದ್ದು. ಇದೆಲ್ಲ ತುಂಬ ಕಿರಿಕಿರಿ ಬೆಳಿಗ್ಗೆ ನಾವು ಕೆಲಸಕ್ಕೆ ಹೋಗುವಾಗ ಮಾಡುವಂಥದ್ದು, ಅದು ಕೂಡ ಬೇಗನೆ ಆಗ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ಈಗ ನಾನು ಏನು ಸೀಗಡಿನೇನು ಬೇಗನೆ ಫ್ರೈ ಮಾಡ್ಕೊಂಡಿದ್ದೇನಲ್ಲ, ಅದು ಬೇಗನೆ ಕೂಡ ಫ್ರೈ ಆಗ್ತದೆ ನೋಡ್ಬೋದು. ಇಲ್ಲಿ ನಾನೇನು ಸೊಪ್ಪುಗಳನ್ನೆಲ್ಲ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೇನಲ್ಲ, ಅದು ರೆಡಿಯಾಗಿದೆ. ಅದನ್ನು ನಾನಿಲ್ಲಿ ಮಿಶ್ರಣ ಮಾಡ್ಕೊಳ್ತೇನೆ. ಇಲ್ಲಿ ನೋಡ್ಬೋದು, ಇಲ್ಲಿ ರೆಡಿಯಾಗಿದೆ. ಇಲ್ಲಿ ನೀವು ತೆಂಗಿನಕಾಯಿ ಹಾಲು ಬಳಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂದರೂ ಕೂಡ ಡೈರೆಕ್ಟಾಗಿ ಒಂದು ಲೈಮ್ ಜೊತೆಗೆ ನೀವು ಬಳಸ್ಕೊಳ್ಬೋದು ಹೀಗೆ ಡೈರೆಕ್ಟಾಗಿ. ಹಾಗೆಯೇ ನಿಮಗೆ ಚಿಕನ್ ಮಸಾಲ ತೆಗೆದುಕೊಂಡು ಬಂದರು ಅಂತ ಬೆಲ್ಲಾಗ್ತಾ ಇದೆ. ಹಾಗೆಯೇ ಇಲ್ಲಿ ಕೂಡ ಹಾಲು ಕೂಡ ರೆಡಿಯಾಗಿದೆ. ನಾನಿಲ್ಲಿ ತೆಂಗಿನಕಾಯಿ ಸ್ವಲ್ಪ ನಾನು ಗ್ರೇವಿ ಹಾಗೆ ಮಾಡೋದ್ರಿಂದ ನನಗೆ ಇಲ್ಲಿ ತೆಂಗಿನಕಾಯಿ ಹಾಲನ್ನು ತೆಗೆದುಕೊಂಡಿದ್ದೇನೆ. ನಾವು ಎಲ್ಲರೂ ಕೂಡ ಚಿಕನ್ ಸಾಂಬಾರಿಗೆ ಹೇಗೆ ತೆಂಗಿನಕಾಯಿ ಹಾಲನ್ನು ಬಳಸ್ಕೊಳ್ತೇವೋ ಹಾಗೆಯೇ ಇಲ್ಲಿ ಚಿಕನ್ ಮಸಾಲ ಕೂಡ ಬಂದಿದೆ. ಈಗ ಇದನ್ನು ಬಳಸ್ಕೊಳ್ತಾ ಇದ್ದೇನೆ ನೋಡ್ಬೋದು. ನನಗೆ ಲೇಟ್ ಕೂಡ ಆಗ್ತಾಯಿದೆ. ಹಾಗೆ ಇದು ತುಂಬ ದಿನದಿಂದ ಹೇಳ್ತಾಯಿದ್ರು. ನಾವು ಯಾವತ್ತೂ ಮಕ್ಕಳಿಗೆ ಹೇಳಿದ್ದು ತಿಂಗಳಿಗೆ ಒಮ್ಮೆ ಚಿಕನ್ ಸಾಂಬಾರು ಅಂತ ನಾವು ಯಾವಾಗಲೂ ಈಗಲ್ಲ ಮೊದಲಿನಿಂದಲೂ ಕೂಡ ಹೇಳಿದ್ದು. ಅಲ್ಲಿ ತನಕ ಮಕ್ಕಳು ಹೇಳೋದಿಲ್ಲ, ಯಾಕೆಂದರೆ ಅದು ಹೆಲ್ತ್ಗೆ ಒಳ್ಳೆಯದಲ್ಲ ಅನ್ನೋದಕ್ಕೋಸ್ಕರ. ಹಾಗೆ ಬೇರೆಲ್ಲ ನಾವು ಮಾಡ್ತಾ ಇರ್ತೇವೆ. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು ರೆಡಿಯಾಗಿದೆ. ಈಗ ನಾವೇನು ಹಾಲನ್ನು ತೆಗೆದುಕೊಂಡಿರ್ತೇವೆ ಅದನ್ನು ನಾನಿಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಇದು ನನಗೆ ನೆಕ್ಸ್ಟ್ ಡೇಗೆ ಸಹ ಬೇಕಾಗಿರೋದ್ರಿಂದ, ಅಂದರೆ ದೋಸೆಗೆಲ್ಲ ಚೆನ್ನಾಗಿ ಬರ್ತದೆ ಅದರದ್ದೊಂದು ಗ್ರೇವಿ, ಹಾಗಾಗಿ ನಾನು ಅದನ್ನು ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಂಡಿದ್ದೇನೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ರೆಡಿಯಾಗಿದೆ ಕುದ್ಬಿಟ್ಟು ಬೇಗನೆ ಆಗುವಂಥದ್ದು. ಇದರಲ್ಲಿ ಮಕ್ಕಳು ಕೂಡ ಏನು ಚಿಕನ್ ಸಾಂಬಾರು ಅಂತ ಹಠ ಮಾಡುವ ಮಕ್ಕಳಿಗೆ ಇದು ಕೂಡ ಬೆಸ್ಟ್ ಅಂತಲೇ ಹೇಳ್ಬೋದು. ನಾವು ಮಕ್ಕಳಿಗೆ ಸರಿಯಾಗಿ ಹೇಳಿದ್ದಾದರೆ ಮಕ್ಕಳು ಕೇಳ್ತಾರೆ ನಮಗೆ ಅದು ಚಿಕನ್ ಒಳ್ಳೆಯದಲ್ಲ ಅಂತನ್ನುವಂಥದ್ದಾದರೆ. ಇಲ್ಲಿ ನಾನು ಲಾಸ್ಟಿಗೆ ಫೈನಲಾಗಿ ನಾನೊಂದು ಲಿಂಬುನ ಹಾಕಿದ್ದೇನೆ. ಜೊತೆಗೆ ಇಲ್ಲಿ ನೋಡ್ಬೋದು ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ, ಲೈಕ್ ಆ್ಯಂಡ್ ಕಮೆಂಟ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಾಳಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ನಮಸ್ಕಾರ.